ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಶ್ರೀ ಚಾಂದ್ ಪಾಷಾ ಅವರಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿತ್ತು. ಈ ಶಾಲೆಯವರು ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ನಿರ್ವಹಣೆ the Al Jamia Mohammadiya Education Society Mumbai ಎಂಬ ನಾಮಫಲಕ ಅಳವಡಿಸಿದ್ದು, ಜೊತೆಗೆ ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ ಒಡೆತನ ಆಲ್ ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನ್ ಸೊಸೈಟಿ ಮುಂಬೈ ಮತ್ತು ಸಾಮರ್ ಅಂತಾರಾಷ್ಟ್ರೀಯ ಶಾಲೆ ನಿರ್ವಹಣೆ ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನ್ ಸೊಸೈಟಿ ಮುಂಬೈ ಎಂದು ನಾಮಫಲಕ ಅಳವಡಿಸಿದ್ದು, ಈ ಶಾಲೆಯನ್ನು ಯಾವ ಎಜುಕೇಷನ್ ಸೊಸೈಟಿ ನಡೆಸುತ್ತಿದೆ ಎಂದು ಅನುಮಾನವಿದ್ದು, ಇವರು ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಮೋಸಗೊಳಿಸುತ್ತಿದ್ದಾರೆ ಎಂದು ಸಂಶಯವಿರುತ್ತದೆ. ಎರಡು, ಭೂಮಿ ಒಡೆತನವಿಲ್ಲದ ಶಾಲೆ ಮತ್ತು ಸಂಸ್ಥೆಗೆ ಹಾಗೂ ನ್ಯಾಯಾಲಯದಲ್ಲಿ ದಾವೆಗಳನ್ನು ಬಾಕಿ ಉಳಿಸಿಕೊಂಡಿರುವ ಹಾಗೂ ವಿವಾದಿತ ಹೊಂದಿರುವ ಶಾಲೆಗೆ ಮತ್ತು ಸಂಸ್ಥೆಗೆ ಮಾನ್ಯತೆ ಮತ್ತು ಮಾನ್ಯತೆ ನವೀಕರಣ ನೀಡುವುದು ಸರಿಯೇ? ಹಾಗೂ ವಿವಾದಿತ ಹಿನ್ನೆಲೆ ಹೊಂದಿರುವ ಶಾಲೆಗಳಿಂದ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡಲು ಸಾಧ್ಯವೇ? ಹಾಗೂ ಇಂತಹ ವಿವಾದಿತ ಶಾಲೆಯಲ್ಲಿ ಮಕ್ಕಳ ಸುರಕ್ಷತೆ ಹಾಗೂ ಉತ್ತಮ ಭವಿಷ್ಯ ಸಾಧ್ಯವೇ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ಚಾಂದ್ ಪಾಷಾ ಅವರು ಮಾಧ್ಯಮಗಳಿಗೆ ತಿಳಿಸಿದರು.
ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ತನಿಸಂದ್ರ, ಇಲ್ಲಿ ಹಲವಾರು ರೀತಿಯ ಹಗರಣಗಳು ನಡೀತಿದೆ. ಯಾವ ರೀತಿ ಹಗರಣಗಳು ನಡೀತಿದೆ ಅಂದರೆ, ಅದೊಂದು ನೋಂದಾಯಿತ ಸೊಸೈಟಿ ಹೆಸರಿನಲ್ಲಿ ಒಂದು ರಿಜಿಸ್ಟ್ರೇಷನ್ ಮಾಡಿಕೊಂಡು ಅವರು ಶಾಲೆ ರಿಜಿಸ್ಟ್ರೇಷನ್ ಮಾಡಿಕೊಂಡು ಮದರಸ ನಡೆಸ್ತಾ ಇದ್ದಾರೆ. ಜಾಮಿಯಾ ಅಹಮದಿಯಾ ಮಸೂರ ಆಡಳಿತ ಮಂಡಳಿಯವರು ಸಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ನಡೆಸಲು ಅನುಮತಿ ಪಡೆದುಕೊಂಡಿರುತ್ತದೆ. ಆದರೆ ಅವರು ಅನುಮತಿ ಕೋರಲು ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನಲ್ ಸೊಸೈಟಿ ಎಂಬ ಒಂದು ಸೊಸೈಟಿ ಹೆಸರಿನಲ್ಲಿ ತಮ್ಮ ಸಂಸ್ಥೆಯನ್ನು ನಮೂದಿಸಿರುತ್ತಾರೆ. ಆದರೆ ಇದರಲ್ಲಿ ನಾವು ಶಾಲೆ ನಡೆಸೋದಕ್ಕೆ ಅಮ ಅನುಮತಿ ಪಡೆದುಕೊಂಡಿದ್ದೀರಾ ಎಂದು ಅವ್ರ ಹತ್ರ ಅವರ ಬಳಿ ಹೋಗಿ ಕೇಳಿದಾಗ ಅವ್ರ ಹತ್ರ ಯಾವುದೇ ಒಂದು ಉತ್ತರ ಇರೋದಿಲ್ಲ. ಮತ್ತು ಜಾಮ ಜಾಮಿಯಾ ಮಹಮ್ಮದಿಯಾ ಎಜುಕೇಷನಲ್ ಸೊಸೈಟಿ ನೋಂದಾಯಿತ ಎಜುಕೇಷನ್ ಸೊಸೈಟಿಯೇ ಎಂದು ನಾವು ಪರಿಶೀಲನೆ ಮಾಡಿದಾಗ ನಮಗೆ ತಿಳಿದ ವಿಚಾರ ಏನಂದರೆ, ಇದು ನೋಂದಾಯಿತ ಸೊಸೈಟಿ ಅಲ್ಲ, ಇದು ನಕಲು ಪ್ರತಿಗಳನ್ನು ಇಟ್ ಅಧಿಕಾರಿಗಳಿಗೆ ನೀಡಿ ಅವರು ನಕಲು ದಾಖಲಾತಿಗಳನ್ನು ಸೃಷ್ಟಿಸಿ ಮಕ್ಕಳ ಭವಿಷ್ಯದ ಜೊತೆ ಆಟ ಆಡುತ್ತಿದ್ದಾರೆ ಅಂತ ನಮ್ಗೆ ತಿಳಿದು ಬಂದಿದೆ. ಈ ವಿಚಾರವಾಗಿ ಈ ದಿನ ನಾವು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ.
ಹೆಸರು ಚಾಂದ್ ಪಾಷಾ ಅಂತ, ಚಾಮರಾಜಪೇಟೆ ಅಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ, ಶಿವರಾಮೇಗೌಡರ ಬಣ. ನಮ್ಗೆ ಗೊತ್ತು, ನಮಗೆ ಮಾಹಿತಿ ಸಿಕ್ತು ಮಕ್ಕಳಿಗೆ ಇಲ್ಲಿ ದೌರ್ಜನ್ಯ ನಡೀತದೆ ಅಂತ. ಅದಕ್ಕೋಸ್ಕರ ನಾವು ಇಲ್ಲಿ ಬಂದು ಇದು ಮಾಡಿದೆ ಪ್ರೆಸ್ ಮೀಟು. ಬಟ್ ಏನಿದೆ, ಅದು ಎಜುಕೇಷನ್ ನಡೀತಾ ಇರೋದು ಬೋಗಸ್ಸು, ಅನ್ಲೀಗಲ್, ಲೈಸೆನ್ಸ್ ಇಲ್ಲ. ಮಕ್ಕಳು ಹೇಗೆ ಭವಿಷ್ಯ ಹೇಗೆ ಮಾಡಬೇಕು? ಎಸ್ ಎಲ್ ಸಿ ಓದ್ಬಿಟ್ಟು ಮಕ್ಕಳು ಎಲ್ಲಿ ಹೋಗಬೇಕು? ಮಕ್ಕಳು ಭವಿಷ್ಯ ಹಾಳಾಗೋಗುತ್ತೆ. ಅದಕ್ಕೆ ನಿಮ್ಮೆಲ್ಲ ನಮ್ಗೆ ಸಹಕಾರ ಬೇಕು. ಅದು ಏನಿದೆ ಸ್ಕೂಲು ಮತ್ತು ಲೈಸೆನ್ಸ್ ರದ್ದು ಮಾಡಬೇಕು.
ಮಂಜುಳಾ ಅಂತ, ರಾಜ್ಯ ಉಪಾಧ್ಯಕ್ಷರು. ಈ ಸ್ಕೂಲು ಲೈಸೆನ್ಸ್ನ ರದ್ದು ಮಾಡಿ ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು. ಈಗ ನೀವೆಲ್ಲರೂ ಸೇರಿದ್ದೀರಾ ನಮ್ಮ ಜೊತೆ, ನಾವು ಇದಕ್ಕೋಸ್ಕರ ನ್ಯಾಯ ಪರವಾಗಿ ಹೋರಾಡ್ತೀವಿ.